ಭೀಮ ಮತ್ತು ಹಿಡಂಬನ ಮದ್ವೆ ಕತೆ ಹೇಳಿದ್ದಲ್ಲ ನಿಮ್ಗೆ. ಅವಾಗ ನಾನು ನಿಮಗೇನು ಹೇಳಿದ್ದೆ, ಭೀಮಗ 1000 ಆನೆ ಬಲ ಹೆಂಗೆ ಬಂತು ಅನ್ನೋದನ್ನು ನಿಮ್ಗೆ ಇನ್ನೊಂದು ಕತೆ ಒಳಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಇವತ್ತು ನಾನು ನಿಮಗೆ ಆ ಕತೆ ಹೇಳ್ಬೇಕಂತ ಮಾಡೀನಿ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕತೆಗೆ ಸ್ವಾಗತ. ನೀವು ಕತೆ ಕೇಳ್ರಿ, ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನು ಒತ್ತಿರಿ, ಮತ್ತು ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಮತ್ತು ಎಂಥ ಕತೆ ಕೇಳಬೇಕಂತ ಒಂದು ಕಾಮೆಂಟು ಮಾಡಿರಿ. ಮೊದ್ಲು ಪಾಂಡವರು ಮತ್ತು ಕೌರವರೇನು ಸಣ್ಣವರಿದ್ದರು. ಆವಾಗ ಭೀಷ್ಮ ಪಿತಾಮಹರು ಏನು ಮಾಡಿದ್ರಂದ್ರೆ, ಅವರೆಲ್ಲ ಹುಡುಗರಿಗೂ ಮುಂಜ್ವಿ ಮಾಡಿಸಿ ಅವರಿಗೆ ವೇದಶಾಸ್ತ್ರ, ದಂಡನೀತಿ, ಬಿಲ್ವಿದ್ಯೆ, ಗದೆ ವಿದ್ಯೆ, ಖಡ್ಗವಿದ್ಯೆ, ಭಲ್ಲೆ ವಿದ್ಯೆ, ಹಿಂಗೆ ಶಸ್ತ್ರ ಮತ್ತು ಶಾಸ್ತ್ರಗಳನ್ನೆಲ್ಲಾನು ಅವರು ಕಲಿಬೇಕು ಅಂತ ಹೇಳಿ ಅವ್ರು ಏನು ಮಾಡಿದ್ರಂದ್ರೆ, ಅತೀ ಸರಿಯಾದ ಗುರುವಿನ ನಿರ್ಣಯ ಮಾಡಿ ಅವರಿಗೆ ಗುರುಕುಲ ನಿರ್ಮಾಣ ಮಾಡಿ ಅವ್ರನ್ನ ಕಲೀಲಿಕ್ಕೆ ವ್ಯವಸ್ಥೆ ಮಾಡಿದರು. ಪಾಂಡವರಂತೂ ಗುಣವಂತರನ್ನ ಇದ್ದರು. ಆದ್ರೆ ದುರ್ಯೋಧನ ಏನಿದ್ದಲ್ಲ, ಅವಂಗ ಏನಿತ್ತಂದ್ರ, ಭೀಮಿದ್ದಾವ ಭಾಳ ಬಲಿಷ್ಠ ಇದ್ದಾನ, ಇಂದಿಲ್ಲ ನಾಳೆ ಇವನ ಎಲ್ಲ ರೀತಿಯಿಂದ ಗೆದ್ದು ಇವನ ರಾಜ ಆಗಿ ನಮಗೇನು ಸಿಗ್ಲಿಕ್ಕಿಲ್ಲ ಅಂಥೇಳಿ ಅವನ ಮ್ಯಾಲ ಭಯಂಕರ ಸಿಟ್ಟಿರ್ತದ ದುರ್ಯೋಧನಗ. ಮತ್ತು ಜೊತೆಗೆ ದ್ವೇಷನೂ ಮಾಡ್ತಿರ್ತಾನ. ಅದಕ್ಕೆ ಅವ ಏನು ವಿಚಾರ ಮಾಡ್ತಿರ್ತಾನಂದ್ರೆ, ಯಾವಾಗಲೂ ಬರೇ ಕುಸ್ತಿ ಒಳಗಾಗಲಿ, ಬಲಪ್ರಯೋಗದಾಗಲಿ, ಊಟದಾಗಲಿ ಎಲ್ಲದ್ರಾಗೂ ಭೀಮನ ಅಗ್ದಿ ಮಹಾವೀರ್ ಇರ್ತಾನಲ್ಲ, ಅವನ ಎಲ್ಲದಕ್ಕೂ ಗೆಲ್ತಿರ್ತಾನ. ಹಿಂಗಾಗಿ ಯಾವತ್ತರೇ ಏನರೇ ಸಂದರ್ಭ ನೋಡ್ಕೊಂಡು ಈ ಭೀಮನ್ನಿದ್ದವನ್ನ ಏನರೇ ಪ್ರಯತ್ನ ಮಾಡಿ ಇವನ್ನ ಕೊಂದು ಬಿಟ್ರೆ ಉಳ್ದವ್ರ ನಾಲ್ಕು ಮಂದಿ ನೀನು ಹೆಂಗರೆ ನಾವು ಮುಂದೆ ಬರೋಬ್ಬರ ಅವ್ರನ್ನ ದಾರಿ ಕಾಣಿಸ್ಬಹುದು, ಮತ್ತು ನಾನು ಈ ರಾಜ್ಯಕ್ಕೆ ರಾಜ ಆಗಬಹುದು ಅಂಥೇಳಿ ಸಣ್ಣಂದಿರ್ತಿಂದನೂ ದುರ್ಯೋಧನಗೆ ಆಸೆ ಇರ್ತದ. ಅದ್ರ ಜೊತೆಗೆ ಪಾಂಡವ್ರನ್ನ ಕಂಡ್ರೆ ದ್ವೇಷನೂ ಇರ್ತದ. ಯಾಕಂದ್ರೆ ಧೃತರಾಷ್ಟ್ರನ ತಾನ ಮಗ ಒಂದೇದವ, ತಾನ ಧೃತರಾಷ್ಟ್ರ ರಾಜ ಇದ್ದಾನಂತಂದ್ರೆ ನಾನೇ ಇನ್ಮೇಲೆ ರಾಜ ಆಗೋದು ಅಂಥೇಳಿ ಭಾಳ ಅವಂಗ ತನ್ ತಾನ ಮನಸ್ಸಿನಾಗ ಒಂಥರ ನಿರ್ಣಯ ಮಾಡ್ಕೊಂಡ್ಬಿಟ್ಟಿರ್ತಾನವ. ಹಂಗಾಗಿ ಪಾಂಡವ್ರ ಮೇಲೆ ಭಾಳ ಸಿಟ್ಟಿರ್ತದ. ಅದ್ರಾಗ ಭೀಮನ ಮ್ಯಾಲಂತೂ ಭಾಳ ಇರ್ತದ. ಅದಕ್ಕೆ ಅವ ಯಾವಾಗಲೂ ಸಂದರ್ಭಕ್ಕೆ ಕಾಯ್ತಿರ್ತಾನ. ಒಂದ್ಸಲ ಏನಾಗ್ತದಂದ್ರೆ, ಇವರು ಎಲ್ಲ ಹುಡುಗರಿಗೆ ಅವರು ಚಲೋ ಏನಾರೇ ಕೂಡಿ ಎಲ್ಲರೂ ಆಟ ಆಡ್ಲಿ ಅಂತ ಹೇಳಿ ಗಂಗಾ ನದಿ ದಂಡಿ ಮ್ಯಾಲ ಏನ್ ಮಾಡ್ತಾರಂದ್ರ ಆಟದ ಮನೆಗಳನ್ನ ನಿರ್ಮಾಣ ಮಾಡ್ತಾರ, ಅನೇಕ ಭಕ್ಷ್ಯ ಭೋಜಗಳನ್ನ ಮಾಡ್ತಾರ. ಎಲ್ಲ ವ್ಯವಸ್ಥೆ ಮಾಡಿ ಅಲ್ಲಿ ಅವ್ರಿಗೆ ಆಟ ಆಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಎಲ್ಲ ಹುಡುಗರ್ನ ಅಲ್ಲಿ ಕಳಿಸ್ತಾರ. ಆಟದ ಮನೆ ಮತ್ತು ಭಕ್ಷ್ಯ ಭೋಜಗಳನ್ನ ಮತ್ತು ಹಿಂಗೆಲ್ಲಾನು ತಯಾರಿ ಮಾಡಿರ್ತಾರ. ಆವಾಗ ಇವ ಭೀಮ್ ಏನ್ ಮಾಡ್ತಿರ್ತಾನಂದ್ರ, ಅಲ್ಲೇನು ಇವರು ಮರ ಕೂತಿ ಆಟ ಆಡ್ಲಿಕತ್ತಿದ್ರಂದ್ರ ಮರದ ಮೇಲೆ ಕೌರವ್ರು ಕೂತಿದ್ರಂದ್ರ ಹೋಗಿ ಮರ ಅಗಳಾಡಿಸ್ತಿರ್ತಾನ, ಎಲ್ಲಾರು ಬೀಳೋ ಹಂಗೆ ಮಾಡ್ತಿರ್ತಾನ. ನದಿ ಒಳಗ ನೀರ್ ಆಡೋತ್ನ್ಯಾಗ ಹೋಗಿರ್ತಾನ, ಜೋರ್ಲೆ ಗುಜ್ಜಿ ಗೊಜ್ಜಿ ಗೊಜ್ಜಿ ಅವರು ಬೀಳೋ ಹಂಗೆ ಮಾಡ್ತಿರ್ತಾನ. ಆಮೇಲೆ ಓಡ್ಲಿಕತ್ತಾಗ ಅವರು ಬಿದ್ದ ಮಣ್ಣು ಮುಕ್ಕು ಹಂಗೆ ಮಾಡ್ತಿರ್ತಾನ. ಹಿಂಗೆಲ್ಲಾನು ಅವ ಒಂದ್ ಸ್ವಲ್ಪ ಅವ್ರಿಗೆಲ್ಲರೂ ಕುಚೇಷ್ಟೆ ಮಾಡ್ತಿರ್ತಾನ. ಆದ್ರ ಅವರು ಕೌರವರಿಗೆ ಅದ್ರಾಗ ದುರ್ಯೋಧನಗ ಅವ ಕುಚೇಷ್ಟಿನೂ ಸರಿ ಬರ್ತಿರಂಗಿಲ್ಲ, ಅವನ ಮೇಲೆ ದ್ವೇಷನೂ ಇರ್ತದ. ಆದ್ರ ಭೀಮ ಮಾತ್ರ ಅವ್ರನ್ನೆಂದೂ ದ್ವೇಷಿಸ್ತಿರಂಗಿಲ್ಲ. ಹಂಗಿರುವಾಗ ಏನ್ ಮಾಡ್ತಾನ ಇವ ದುರ್ಯೋಧನ ಅಂದ್ರ, ಒಂದ್ಸಲ ಊಟ ಮಾಡುವಾಗ ಅವೇನ್ ಭಕ್ಷ್ಯ ಭೋಜಗಳಿರ್ತಾವ, ಅದ್ರಾಗ ಉಂಡಿಗಳಿರ್ತಾವ. ಆ ಉಂಡಿ ಒಳಗೆ ಸ್ವಲ್ಪ ಕೆಲವೊಂದು ಉಂಡಿ ಒಳಗೆ ವಿಷ ಸೇರ್ಸೋ ಹಂಗೆ ವ್ಯವಸ್ಥೆ ಮಾಡಿ ಅವ್ನಿಗೆ ಬ್ಯಾರೆ ಇಟ್ಟು ಎಲ್ಲಾರ್ಗು ಊಟ ಕೂತಾಗ ಮಾಡಿದಾಗ ಹೆಂಗರೆ ಮಾಡಿ ಆ ಭೀಮ್ ಇದ್ದಾವ ಆ ವಿಷಪೂರಿತವಾದಂಥ ಉಂಡಿಗಳನ್ನ ತಿನ್ನೋ ಹಂಗೆ ಮಾಡ್ತಾನ. ಮಸ್ತಂಗೆ ಭೀಮ ಮೊದ್ಲ ಊಟ ನೋಡಿದ್ರೆ ಬಿಡ್ತಿರಂಗಿಲ್ಲ, ಅವೆಲ್ಲ ಊಟ ಮಾಡೋ ಹಂಗೆ ಮಾಡಿ ಅದ್ರ ಜೋಡಿನ ಆ ವಿಷಪೂರಿತ ಉಂಡಿನೂ ತಿಂದು ಬಿಡ್ತಾನ. ಎಲ್ಲಾರು ನದಿ ಒಳಗೆ ಆಟ ಆಡ್ಲಿಕ್ಕೆ ಹೋಗ್ತಾರ ಊಟ ಆದ್ಮ್ಯಾಗ. ಆದ್ರೆ ಭೀಮಿಗೆ ಏನಂತ ನಿದ್ದೆ ಬರ್ಲಿಕ್ಕೆ ಶುರು ಮಾಡ್ತದ. ಭೀಮ್ ಇದ್ದಾವ ಎಷ್ಟೋ ತಡ್ಕೋತಾನ ನಿದ್ದೆ ಅಂದ್ರು ತಡ್ಕೊಲಿಕ್ಕೆ ಆಗಂಗಿಲ್ಲ ಅವಾಗ. ಹಂಗ ಅಲ್ಲಿ ನದಿ ದಂಡಿಗೆ ಒಂದ್ ಕಡೆ ಬಂದ ಮಲ್ಕೊಂಡ್ಬಿಡ್ತಾನ. ಅವ ದುರ್ಯೋಧನ ಇದ್ದವ ಅವನ ಮ್ಯಾಲೆ ಕಣ್ಣ ಇಟ್ಟಿರ್ತಾನ. ಅವ ಅಲ್ಲಿ ಹೋಗಿ ಮಲ್ಕೊಂಡ್ಮೇಲೆ ಉಳ್ದವ್ರನ್ನೆಲ್ಲ ನೋಡ್ತಾನ, ಅವ್ರು ಉಳ್ದವ್ರೆಲ್ಲ ದೂರ ಆಟ ಆಡ್ತಿರ್ತಾರ. ಅವ್ರು ಯಾರಿಗೂ ಗೊತ್ತಾಗ್ಲಾರ್ದಂಗ ಏನ್ ಮಾಡ್ತಾನ, ತನ್ನ ಜೋಡಿ ತನ್ನ ಸಹೋದರನ ಒಂದಿಬ್ಬರನ್ನ ಸಹಾಯ ತಗೊಂಡು ಅಲ್ಲೇ ಸಮೀಪ ಇರುವಂಥ ಒಂದಿಷ್ಟು ಬಳ್ಳಿಗಳನ್ನೆಲ್ಲ ತಗೊಂಡು ಅವ ಕೈಗೆ, ಭೀಮನ್ನ ಕೈಗೆ ಕಾಲಿಗೆ ಬಳ್ಳಿಗಳನ್ನ ರಿಕ್ಕಂಗೆ ಕಟ್ಟಿ ಮಾಡಿ ಎಲ್ಲ ಮಾಡಿ ಏನು ಮಾಡ್ತಾನಂದ್ರೆ ಆ ನದಿ ಒಳಗೆ ದೂಕಿ ಬಿಡ್ತಾನ. ಆ ನದಿ ಒಳಗೆ ಅವ ಮುಳುಗಿ ಬಿಡ್ತಾನ ಭೀಮಿದ್ದವ. ಆಮೇಲೆ ಏನು ಅನ್ಕೋತಾರ ದುರ್ಯೋಧನ ಮತ್ತು ಅವನ ಸಹೋದರರ, ಯಾಕಂದ್ರೆ ನದಿ ಒಳಗೆ ಹಾವುಗಳಿರ್ತಾವ, ಅವು ಕಡದ ಗಿಡದ ಭೀಮಿದ್ದವ ಸಾಯ್ತಾನ, ಮತ್ತು ಹಾವು ಕಡದ ಅವಂಗ ವಿಷ ಏರ್ ಸತ್ತಾನ ಅಂತ ಹೇಳಿ ಎಲ್ಲಾರು ತಿಳ್ಕೊತಾರ, ನಮ್ಮ ಮೇಲಂತೂ ಏನು ಬರಂಗಿಲ್ಲ ಅಂತ ಹೇಳಿ ಅಷ್ಟು ವ್ಯವಸ್ಥೆ ಮಾಡ್ತಾರ ಅವರು. ಆಮೇಲೆ ಏನಾಗ್ತಾನಂದ್ರ ಭೀಮ್ ಇದ್ದವ ಅಲ್ಲಿ ಒಳಗೆ ನದಿ ಒಳಗೆ ಹೋಗಿ ತಳಗ ಮುಳುಗಿ ಬಿಡ್ತಾನ. ಮುಣುಗ್ತಾನ. ಮುಂದೆ ಇತ್ತ ಎಲ್ಲಾರು ಆಟ ಆಡೋದು ಮುಗಿದ ಮೇಲೆ ಎಲ್ಲಾರು ತಮ್ಮ ಪೂರ್ತಿಗೆ ತಾವು ಎಲ್ಲಾರು ಅರಮನೆಗೆ ಬರ್ತಾರ. ಅರಮನೆಗೆ ಬಂದ್ಮೇಲೆ ಎಲ್ಲಾರು ಅವಾಗ ಭೀಮನ್ನು ಇಲ್ಲ ಅನ್ನೋದು ಗೊತ್ತಾಗ್ತದೆ. ಭೀಮ್ ಎಲ್ಲಿದ್ದಾನ ಎಲ್ಲಿದ್ದಾನ ಅಂತ ಏ ಇರ್ಬೇಕು ಇಲ್ಲೇ ಇಲ್ಲೇ ನೋಡ್ತಾರೆ, ಎಲ್ಲಿಯೂ ಇರಂಗಿಲ್ಲ. ಹಂಗ ಅಲ್ಲಿ ಇಲ್ಲಿ ಎಲ್ಲಾರು ಹುಡುಕಿಸ್ಲು ಮಾಡ್ತಾರೆ, ಹುಡುಕ್ಸ್ಲಿಕ್ಕೆ ಎಲ್ಲಿ ಸಿಗ್ಬೇಕು, ಅವ ನದಿ ಒಳಗೆ ಮುಳುಗಿರ್ತಾನ. ಇತ್ತೇನಾಗ್ತದಂದ್ರ ಅವೇನು ಭೀಮ್ ಇದ್ದವ ನದಿ ಒಳಗೆ ಮುಣುಗ್ತಾನ, ಅವ ಒಂದಿಷ್ಟು ಹಾವುಗಳು ಕಡಿತಾವ. ಕಡ್ದಾಗ ಏನಾಗ್ತದ, ಅವನ ಮೈಯಾಗ ಮೊದ್ಲು ವಿಷಾನೇ ಇರ್ತದಲ್ಲ, ಆ ವಿಷಕ್ಕೂ ಈ ವಿಷಕ್ಕೂ ಇದಾಗಿ ಅದೇನಾಗ್ತದಂದ್ರೆ ಸಚೇತ ಆಗಂಗೆ ಇಲ್ಲ. ಹಿಂಗಾಗಿ ಅವಂಗೆ ಏನೋ ಒಂದು ನಾಟಂಗೆ ಇಲ್ಲ. ಆ ಭೂಮಿ ಪೂರ್ಣ ನದಿ ತಳಗಡೆ ತಳದಾಗ ಹೋಗಿ ಪಾತಾಳಕ್ಕೆ ಹೋಗಿ ಅವ ಎಚ್ಚರಾದಾಗ ಅವ್ನ ಸುತ್ತಮುತ್ತಲು ಹಾವು ಇರ್ತಿರ್ತಾವ, ತೊಗೊಂಡು ತೊಗೊಂಡು ಅವ್ನು ರಪ ರಪ ಅಂತೇಳಿ ಹೊಡಿತಿರ್ತಾನೆ. ಯಾಕಂದ್ರೆ ಅವಾಗೇನು ಎದ್ರ ಬಗ್ಗೆನೂ ಹೆದರಿಕೆನೇ ಇರಂಗಿಲ್ಲ.
ಆಮೇಲೆ ಏನಾಗ್ತದ, ಅವನ್ನ ಸಾಯಿಸಿ ಶುರು ಮಾಡಿದ ಕೂಡಲೇ ಆ ಹಾವುಗಳ ರಾಜ ಇರ್ತಾನ ವಾಸುಕಿ ಅಂತ. ಆವೇನ್ ಮಾಡ್ತಾನ, ಬರ್ತಾನ. ಭೀಮ್ ಇದ್ದಾವ ಯಾರು ಅನ್ನೋದು ಅವ್ನ್ ಗೊತ್ತಿರ್ತದ. ನಿಂಗೆಲ್ಲ ಕೊಲ್ಲೋದು ಮಾಡಬೇಡ ಬಾ ಅಂತ ಹೇಳಿ ಅವನ ಕರ್ಕೊಂಡು ಆವ ವಾಸುಕಿ ಇದ್ದವ ತನ್ನ ಅವನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾನ. ಮತ್ತು ಅವನ ಹತ್ರ ಅಮೃತ ಇರ್ತದ ವಾಸುಕಿ ಹತ್ರ. ಆ ಅಮೃತನ ಇವಂಗ ಕುಡಿಲಿಕ್ಕೆ ಕೊಡ್ತಾನ. ಯಾಕಂದ್ರೆ ಇಷ್ಟು ಕೆಲವೊಂದೆಲ್ಲ ಹಾವುಗಳು ಕಡ್ದಾವ ಮಾಡ್ಯಾವ, ಸುಮ್ಮನೆ ಏನಾರೇ ನಾಳೆ ಅವಾಗ ಏನಾರ ಹೆಚ್ಚ ಕಡಿಮೆ ಆಗಬಾರ್ದು, ಅದ್ರದ್ದು ವಿಷದ ಪ್ರಭಾವ ಇವಂಗ ಆಗಬಾರ್ದು ಅನ್ನೋದಕ್ಕೆ ಅವ್ನು ಕುಡಿಲಿಕ್ಕೆ ಕೊಡ್ತಾನ. ಅವ ಮೊದ್ಲ ಏನಾರ ಸಿಕ್ಕ್ರೆ ಸಾಕು ಕುಡಿತಿರ, ಕುಡಿಲಿಕ್ಕ ತಿನ್ಲಿಕ್ಕೆ ಭೀಮ ಎಲ್ಲ ಅನ್ನತ್ತಿರಂಗಿಲ್ಲಲ್ಲ, ತಗೋ ಕುಡಿದು ಬಿಡ್ತಾನ. ಆಮೇಲೆ ಅವನ್ನ ಸ್ವಲ್ಪ ದಿವ್ಸ ಇಟ್ಕೊಂಡು ಅವಾಗೆಲ್ಲ ತಿನ್ಲಿಕ್ಕೆ ಉಣ್ಲಿಕ್ಕೆ ವ್ಯವಸ್ಥೆ ಮಾಡಿ ದಿನಾನು ಅಮೃತ ಕುಡಿಸಿ ಮಾಡಿ ಅವನ್ನ ಸ್ವಲ್ಪ ದಿವ್ಸ ತನ್ನ ಹತ್ರ ಇಟ್ಕೋತಾನ ವಾಸುಕಿ ಇದ್ದವ. ಆಮೇಲೆ ಏನು ಮಾಡ್ತಾನಂದ್ರೆ, ಈಗ ನೀನು ಅಮೃತ ಕುಡ್ದಿದ್ದಿ, ನಿನಗೆ ವಿಷದ ಪ್ರಭಾವ ಏನೂ ಆಗಂಗಿಲ್ಲ, ಅದಲ್ದ ನೀ ಅಮೃತ ಕುಡ್ದದಕ್ಕೆ ನಿನಗೆ 1000 ಆನೆ ಬಲ ಬಂದದೀಗ, ನೀನು ಆರಾಮಾಗಿರ್ಬೋದು ಈಗ ನಡಿ ಅಂತ ಅವನು ಕರ್ಕೊಂಡು ಬಂದು ಗಂಗಾ ನದಿ ದಂಡಿ ಮೇಲೆ ಬಿಟ್ಟ ವಾಸುಕಿ ಇದ್ದವ ಹೋಗ್ತಾನ. ಆಮೇಲೆ ಇವ ಭೀಮಿದ್ದವ ಮನೆಗೆ ಬರ್ತಾನ, ಅಂದ್ರೆ ಅರಮನೆಗೆ ಬರ್ತಾನ. ಅರಮನೆಗೆ ಬಂದ ಮೇಲೆ ಭೀಷ್ಮ ಮತ್ತು ಕುಂತಿ ಮತ್ತು ಇವರೆಲ್ಲ ದೊಡ್ಡವ್ರು ಇರ್ತಾರೆ, ಅವರೆಲ್ಲರಿಗೂ ಭಾಳ ಖುಷಿ ಆಗ್ತದೆ. ಇಷ್ಟು ದಿವ್ಸ ಎಲ್ಲಿ ಹೋಗಿದ್ದೀನಿ, ಎಲ್ಲಿ ಹೋಗಿದ್ದಿ, ಎಲ್ಲಿ ಹೋಗಿದ್ದಿ ಅಂತ. ಏ ಏನಿಲ್ಲ, ಅಲ್ಲೇ ಆಡ್ಕೋತ ಮಲ್ಕೊಂಡಿದ್ದೆ ಹಂಗೆ ಹಿಂಗೆ ಅಂತ ಹೇಳ್ತಾನ, ಬರ್ತಾನ. ಎಲ್ಲರೂ ಸಂತೋಷ ಪಡ್ತಾರೆ. ಆದ್ರೆ ದುರ್ಯೋಧನ ಮತ್ತು ಅವನ ಸಹೋದರರೇನು ಅವನ್ನ ನದಿ ಒಳಗೆ ದೂಕಿರ್ತಾರಲ್ಲ, ಅವ್ರಿಗೆ ಒಳಗಿಂದೊಳಗೆ ಸಂಕಟ ಆಗ್ತದ. ಖರೆ ಏನು ಅನ್ನೋ ಹಂಗಿಲ್ಲ, ಆಡೋ ಹಂಗಿಲ್ಲ, ಸುಮ್ಮಿರ್ಬೇಕಾಗ್ತದ. ಆಮೇಲೆ ಅವ ಏನು ಮಾಡ್ತಾನ ಭೀಮಿದ್ದವ ಅಂತಂದ್ರೆ, ತನ್ನ ತಾಯಿ ಕುಂತಿಗೆ ಮತ್ತು ತನ್ನ ಅಣ್ತಮ್ಮಂದ್ರಿಗೆ ಎಲ್ಲರಿಗೂ ಇದನ್ನ ತಾನು ನದಿ ಒಳಗೆ ಹೋಗಿದ್ದು, ಅಲ್ಲೆಲ್ಲ ಅವಂಗ ಹಾವು ಕಡ್ದದ್ದು, ಆಮೇಲೆ ವಾಸುಕಿ ಇದ್ದವ ಅಮೃತ ಕುಡಿಸಿದ್ದು, ಮತ್ತು ಅದಕ್ಕೆ ವಾಸುಕಿ ಹೇಳ್ಯಾರ ನನಗೀಗ 1000 ಆನೆ ಬಲ ಬಂದದ ಅಂತೆಲ್ಲ ಹೇಳದ್ದು ಮಾಡಿದ್ದು ಎಲ್ಲ ಹೇಳ್ತಾನ. ಹೇಳಿದ ಕೂಡಲೇ ಆಗ ಕುಂತಿ ಇದ್ದಕ್ಕೆ ಅಂತಾಳ, ನೋಡಪ್ಪ ಏನಿರಲಿ ಈಗ ಅಮೃತ ಕುಡ್ದ ಎಲ್ಲ ಮಾಡಿ ಸರಿಯಾದಿ, ನಿನಗೇನಾದ್ರು ವಿಷ ನಾಟ್ಲಿಲ್ಲ, ಚಲೋ ಆತು, ಆನೆ ಬಲನೂ ಬಂತಲ್ಲ, ಭಾಳ ಚಲೋ ಆತು. ಆದ್ರೆ ನೀವೇನು ಮಾಡ್ರಿ ಅಂದ್ರೆ 5 ಮಂದಿ ಭಾಳ ಒಗ್ಗಟ್ಟಿನಿಂದ ಇರ್ರಿ, ಮತ್ತು ಆ ಕೌರವರಿಂದ ಭಾಳ ಹುಷಾರಾಗಿರ್ರಿ ಅಂತ ಹೇಳ್ತಾಳ. ಹಿಂಗೆ ಭೀಮಗ 1000 ಆನೆ ಬಲ ಬಂತು ಅಂಥೇಳಿ ಮಹಾಭಾರತದಾಗ ಹೇಳ್ಯಾರ. ಧನ್ಯವಾದಗಳು. ಮತ್ತು ಮುಂದಿನ ಕತೆ ಒಳಗೆ ಭೇಟಿಯಾಗೋಣ್ರಿ.